Channapatna by ಎಲೆಕ್ಷನ್ಗೆ ರೆಡಿಯಾದ್ರ ನಿಖಿಲ್? ಸೈನಿಕ ಬಿಗಿಪಟ್ಟು, ದಳಪತಿ kumarswamy ದಂಡಯಾತ್ರೆ. ಟಿಕೆಟ್ ಪೈಪೋಟಿ ಮಧ್ಯೆಯೇ ಹೈಕಮಾಂಡ್ ಯಾರಿಗೆ ಮಣೆ ಹಾಕುತ್ತೋ ಅಖಾಡಕ್ಕೆ ನಿಖಿಲ್ ಎಂಟ್ರಿ ಕೊಡ್ತಿರೋದು ಕದನ ಕೌತುಕ ಹೆಚ್ಚಿಸಿದೆ. ತಾವೇ ಅಖಾಡಕ್ಕೆ ಧುಮುಕಲು ಸೈನಿಕ ಯೋಗೀಶ್ವರ್ ಶತಪ್ರಯತ್ನಗಳು ಈಡೇರ್ತವಾ? ಬೊಂಬೆನಾಡಿನಲ್ಲಿ ಅಧಿಪತ್ಯ ಸಾಧಿಸಲು ತ್ರಿಕೋನ ಸ್ಪರ್ಧೆ ಏರ್ಪಡುವ ಎಲ್ಲ ಲಕ್ಷಣಗಳು ಗೋಚರಿಸ್ತಾ ಇವೆ. ಚನ್ನಪಟ್ಟಣ ಉಪ ಕದನದಲ್ಲಿ ಯಾರಾಗ್ತಾರೆ ದೋಸ್ತಿ ಅಭ್ಯರ್ಥಿ ಎಂಬ ಪ್ರಶ್ನೆ ಪ್ರಶ್ನೆಯಾಗಿಯೇ ಉಳಿದಿದೆ. ಈ ಮಧ್ಯೆ ದಳಪತಿ ಪುತ್ರನ ನಡೆ ಸೈನಿಕನಿಗೆ ಟಕ್ಕರ್ ಕೊಡುವಂತಿದೆ. ಸಿಪಿ ಯೋಗೀಶ್ವರ್ ಅಖಾಡದಲ್ಲಿ kumarswamy ಸುಪುತ್ರ ಎಂಟ್ರಿ ಕೊಡ್ತಿರೋದು ಕದನ ಕೌತುಕ ಹೆಚ್ಚಿಸಿದೆ. ರಾಜ್ಯ ರಾಜಕೀಯದ ದೇವಮೂಲೆಯನ್ನ ಕೈವಶ ಮಾಡಿಕೊಳ್ಳಲು ರಣತಂತ್ರಗಳೇ ನಡೀತಿವೆ. ಬೈ ಎಲೆಕ್ಷನ್ಗೆ ಡೇಟ್ ಫಿಕ್ಸ್ ಆಗದೇ ಇದ್ರೂ ಆಗಲೇ ಪೈಪೋಟಿ ಹೆಚ್ಚಾಗಿದೆ. ಇದು ದೋಸ್ತಿ bjp jds ಹಾಗೂ congress ನಡುವಿನ ಕದನ ಅನ್ನೋದಕ್ಕಿಂತ ಮೈತ್ರಿ ನಾಯಕರ ಮಧ್ಯ ಫೈಟ್ ನಡೆದಂತಿದೆ. ಪುತ್ರನ ಕಣಕ್ಕಿಳಿಸಲು ದಳಪತಿ ದಂಡಯಾತ್ರೆ ಮಾಡ್ತಿದ್ರೆ ತಾವೇ ಅಖಾಡಕ್ಕೆ ಧುಮುಕಲು ಸೈನಿಕ ಯೋಗೀಶ್ವರ್ ಶತಪ್ರಯತ್ನ ನಡೆಸ್ತಿದ್ದಾರೆ. ಚನ್ನಪಟ್ಟಣ ಬೈ ಎಲೆಕ್ಷನ್ ಅಖಾಡದಲ್ಲಿ ಡಿಕೆ ಬ್ರದರ್ಸ್ ಎಂಟ್ರಿ ಕೊಟ್ಟು ಒಂದು ಸುತ್ತಿನ ಕಾರ್ಯತಂತ್ರ ಹೆಣೆದಿದ್ದಾರೆ. ಇಬ್ಬರಲ್ಲಿ ಒಬ್ಬರು congress ಅಭ್ಯರ್ಥಿ ಆಗ್ತಾರೆ ಅಂತಲೇ ಎಲ್ಲೆಡೆ ಚರ್ಚೆಗಳು ಶುರುವಾಗಿವೆ. ಈ ಮಧ್ಯೆ ದೋಸ್ತಿಯಲ್ಲಿ ಚನ್ನಪಟ್ಟಣ ಟಿಕೆಟ್ ಕುಸ್ತಿ ಶುರುವಾಗಿದೆ. ಪರಿಷತ್ ಸದಸ್ಯ ಸಿಪಿ ಯೋಗೇಶ್ವರ್ ಟಿಕೆಟ್ಗಾಗಿ ಪಟ್ಟು ಹಿಡಿದಿದ್ದಾರೆ. ಇತ್ತ nikhil kumarswamy ಕೂಡ ಟಿಕೆಟ್ ಕದನಕ್ಕೆ ಎಂಟ್ರಿ ಕೊಡಲು ಸಜ್ಜಾಗಿದ್ದಾರೆ. Bureau report, Focus Karnataka.